Hi hello ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋ ಏನು ಅಂದರೆ, ಇದು ಹಬ್ಬ ಆಗಿ ನೆಕ್ಸ್ಟ್ ಡೇ ಮಾರ್ನಿಂಗು. ಎಷ್ಟು ಖುಷಿಯಾಗಿ ಹಬ್ಬನ ಮಾಡಿದ್ವೋ ಅದನ್ನೆಲ್ಲ ತೆಗಿಬೇಕಾದ್ರೆ ಅಷ್ಟೇ ಬೇಜಾರಾಗ್ತಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ಏನು ಮಾಡಬೇಕೋ ಅದು ನಾವು ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ ಅಲ್ವಾ. ನೀವು ಎಲ್ಲರೂ ಆಲ್ರೆಡಿ ಹಬ್ಬ ಎಲ್ಲ ಮುಗಿಸಿ ಖುಷಿಯಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಒನ್ ವೀಕಿಂದ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡೋದು, ವರ್ಕು ಕೂಡ ಇತ್ತು ಸ್ವಲ್ಪ, ಹಂಗಾಗಿ ವೀಡಿಯೋ ಎಲ್ಲ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಫೈನಲಾಗಿ ಇವತ್ತು ಅಪ್ಲೋಡ್ ಮಾಡಿಬಿಡೋಣ. ಇದು ಲಾಸ್ಟ್ ವೀಕು, ಇವತ್ತಿಗೆ ಎಂಟು ದಿನದಲ್ಲಿ ಶೂಟ್ ಮಾಡಿದಂಥ ವೀಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮಗೆ ವೀಡಿಯೋ ನೋಡಿ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ರೆಗ್ಯುಲರಾಗಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಈ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ನ ಮಾಡಿದ್ರಿ ಲಾಸ್ಟ್ ವೀಡಿಯೋಗೆ, ತುಂಬ ಚೆನ್ನಾಗಿ ಲಕ್ಷ್ಮಿ ಅಲಂಕಾರ ಬಂದಿತ್ತು ಅಂತ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿದ್ದೆ. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಹಬ್ಬ ಈ ಸಲ. ಹಾಗೆ ಅದರ ನೀವು ಮಾಡಿದಂಥ ಕಮೆಂಟ್ಗಳು ಕೂಡ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಹಾಗೆ ಒಂಥರ ಹಬ್ಬ ಎಲ್ಲ ಆದಮೇಲೆ ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಅದೇ ಥರ ಫೀಲ್ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತೆಗಿಬೇಕಾದ್ರೆ ಸಖತ್ ಬೇಜಾರಾಗ್ತಿತ್ತು, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ಹಬ್ಬದ ದಿನ ಅಂತೂ ಮನೆಯಲ್ಲಿ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗಿರುತ್ತಲ್ವ. ನೆಕ್ಸ್ಟ್ ಡೇ ನೋಡಿ ಈ ಥರ ಎಲ್ಲ ತೆಗಿಬೇಕಾದ್ರೆ ಖಾಲಿ ಖಾಲಿ ಒಂದೊಂದೇ ತೆಗಿತಾ ತೆಗಿತಾ ಒಂಥರ ಬೇಜಾರಾಗ್ತಿತ್ತು. ನಿಮಗೂ ಯಾರಿಗಾದರೂ ನನ್ನ ಥರನೇ ಅನಿಸಿದ್ಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ಒಂದೊಂದೇ ಐಟಮ್ಸ್ನ ಎಲ್ಲದನ್ನು ಕೂಡ ರಿಮೂವ್ ಮಾಡ್ತಿದ್ದೆ. ಇವತ್ತು ಶ್ರಾವಣ ಶನಿವಾರ ಬೇರೆ ಆಗಿರೋದ್ರಿಂದ ಮನೇಲಿ ಪೂಜೆನೂ ಕೂಡ ಮಾಡಬೇಕು. ಅಷ್ಟರಲ್ಲಿ ಇದನ್ನು ಕೂಡ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಒಟ್ಟಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ನಾನಿವಾಗ ಲಕ್ಷ್ಮೀನ ಎಲ್ಲ ವಿಸರ್ಜನೆ ಮಾಡ್ತಾಯಿದ್ದೀನಿ. ಒಂದೊಂದೇ ಒಂದೊಂದೇ ತೆಗಿತಾ ತೆಗಿತಾ ಒಂಥರ ಆಯ್ತು ಆಗ್ತಿತ್ತು ನನಗೆ. ಬಟ್ ಆದಷ್ಟು ಬೇಗ ಮುಂದಿನ ವರ್ಷ ವರಮಹಾಲಕ್ಷ್ಮಿ ಬರಲಿ ಅಂತ ಕೂಡ ಅನ್ನಿಸ್ತಿತ್ತು. ಈಗ ಏನು ನಾವು ಯೂಸ್ ಮಾಡಿದ್ದೆ ಪೂಜೆಗೆ ಅದನ್ನೆಲ್ಲ ಐಟಮ್ಸ್ನೆಲ್ಲ ತೊಳೆದು ಎತ್ತಿಡಬೇಕು. ಹಾಗೆ ಈ ಸೀರೆ ಮತ್ತು ಕೈ ಕಾಲುಗಳು ಹಾಗೆ ಮತ್ತು ತಟ್ಟೆಗಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ಈ ಥರ ನಾನೊಂದು ಬಾಕ್ಸಲ್ಲಿ ಅಲಂಕಾರಕ್ಕೆ ಏನು ಬಳಸಿದ್ದೆ ಫ್ಲವರ್ಸು ಇದನ್ನೆಲ್ಲ ಒಂದು ಈ ಥರ ಕಾಟನ್ ಬಾಕ್ಸಲ್ಲೇ ಹಾಕಿ ಎತ್ತಿಡೋಣ, ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದೆಲ್ಲ ಒಂದು ಕಡೆ ಇರಲಿ ಅಂದ್ಬಿಟ್ಟು ಎಲ್ಲ ಒಂದು ಬಾಕ್ಸಿಗೆ ಹಾಕಿ ನಾನು ಎತ್ತಿಡ್ತಾ ಇದ್ದೀನಿ. ಹಾಗೆ ಇವತ್ತು ಶ್ರಾವಣ ಶನಿವಾರ ಬೇರೆ ಆಗಿರೋದ್ರಿಂದ ಮನೆಯಲ್ಲಿ ಗಂಡು ಮಕ್ಕಳು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಶ್ರಾವಣ ಶನಿವಾರದಲ್ಲಿ. ಹಾಗಾಗಿ ಮನೆಯವರು ಪೂಜೆ ಮಾಡ್ತಿದ್ರು. ಹಾಗೆ ಮಗನಿಗೂ ಕೂಡ ಜೊತೇಲಿ ಕೂರಿಸ್ಕೊಳ್ಳಿ ಅಂದ್ಬಿಟ್ಟು ಆ ಗೋವಿಂದನ ಕಳಿಸ್ಬೇಕಿತ್ತು, ಬಟ್ ಇವತ್ತಾಗಲಿಲ್ಲ, ನೆಕ್ಸ್ಟ್ ವೀಕಲ್ಲಿ ಕಳ್ಸೋಣ ಅಂತ ಅಂದ್ಕೊಂಡೆ. ಇವತ್ತು ಮನೇಲಿ ಹೇಗೂ ಪೂಜೆ ಮಾಡ್ತೀವಲ್ಲ, ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳಿದ್ರು ಮನೆಯವರು. ಸರಿ ಆಯಿತು ಅಂದ್ಬಿಟ್ಟು ಮಗನಿಗೂ ಕೂಡ ನಾಮ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ವಿ. ಮನೆಯಲ್ಲಿ ಪೂಜೆ ಕೂಡ ಆಯಿತು. ಶ್ರಾವಣ ಶನಿವಾರದ ಪೂಜೆ ಕೂಡ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ಲಕ್ಷ್ಮೀನ ಫುಲ್ಲು ಎಲ್ಲ ತೆಗ್ದಿದ್ದಾಯಿತು ನೋಡಿ. ಇವಾಗ ಈ ಜಾಗ ಈ ಥರ ಖಾಲಿಯಾಗಿ ಕಾಣಿಸ್ತಿದೆ. ಫ್ರಿಡ್ಜನ್ನು ಎಲ್ಲಿ ಶಿಫ್ಟ್ ಮಾಡಿದ್ನೋ ಅಲ್ಲೇ ಇರಲಿ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಪ್ರೋಗ್ರಾಮ್ ಇದೆ, ಹಂಗಾಗಿ ಲಾ ಅದೆಲ್ಲ ಮುಗಿದ ಮೇಲೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ತಿಂಡಿಗೆ ಚಿ ಇವತ್ತು ಉಪ್ಪಿಟ್ಟು ಮಾಡಿದ್ದೆ. ನಿನ್ನೆ ಎಲ್ಲ ರೈಸು ಸ್ವೀಟೆಲ್ಲ ತಿಂದ್ಬಿಟ್ಟಿದ್ವಲ್ಲ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿ, ಹಾಗೆ ನೈವೇದ್ಯಕ್ಕೆ ಇಟ್ಟಿದ್ವಲ್ಲ ಚಕ್ಲಿ ಸ್ನ್ಯಾಕ್ಸ್ ಎಲ್ಲ ಇತ್ತಲ್ಲ, ಅದೆಲ್ಲ ಈಗ ಒಂದು ಎರಡು ದಿನಕ್ಕೆ ಖಾಲಿ ಆಗುತ್ತೆ. ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಲಕ್ಷ್ಮಿಗೆ ಇಟ್ಟಿದ್ದಂಥದ್ದು ದೀಪ, ಕಳಸದ ಚೊಂಬು, ಹಾಗೆ ಪೂಜೆ ಸಾಮಾನು ಎಲ್ಲದನ್ನು ಕೂಡ ತೊಳೆದು ಬಿಸಿಲಲ್ಲಿ ಇಟ್ಟಿದ್ದೀನಿ. ಎಲ್ಲ ಒಣಗಿಸ್ಬಿಟ್ಟು ಎತ್ತಿಡೋಣ ಅಂತ. ಹಾಗೆ ಮನೆಯವರು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದರು. ಅಂದರೆ ಇದು ಎರಡನೇ ವಾರ ನಾವು ಹೋಗಿದ್ದು. ನೆಕ್ಸ್ಟು ಇನ್ನು ಮೂರನೇ ವಾರ ನಾಲ್ಕನೇ ವಾರ ಎಲ್ಲ ತುಂಬ ಜನ ಇರ್ತಾರೆ, ಹೋಗೋಕ್ಕಾಗಲ್ಲ. ಇವತ್ತು ಹೇಗೂ ಫ್ರೀಯಾಗಿ ಇದ್ವಿ ಸ್ವಲ್ಪ, ಹಾಗಾಗಿ ಹೋಗಿ ಬಂದ್ಬಿಡೋಣ ರೆಡಿ ಆಗು ಅಂದರು. ಅದಕ್ಕೆ ಈಗ ನಾವು ತಳಿಗೆ ಕೊಟ್ಟು ಪೂಜೆ ಮಾಡಿಸ್ತೀವಿ ಮನೆ ದೇವ್ರಿಗೆ. ಅದಕ್ಕೆ ತಳಿಗೆ ಕೊಡೋದಕ್ಕೆ ಅಂದ್ಬಿಟ್ಟು ಏನೇನು ಕೊಡ್ತೀವೋ ಅದನ್ನೆಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ನಮ್ಮ ಫ್ಯಾಮಿಲೀಲಿ ಇದೇ ಥರ ನಡ್ಸ್ಕೊಂಬಂದಿರೋದು. ನಾವು ಹೋಗ್ಬೇಕಾದ್ರೆಲ್ಲ ತುಂಬ ಸಲ ಹೋಗಿ ಬರ್ತಿರ್ತೀವಿ, ಬಟ್ ಈ ಥರ ಶ್ರಾವಣದಲ್ಲಿ ಮತ್ತು ಯಾವಾಗಾದ್ರು ಒಂದು ಮೂರು ತಿಂಗ್ಳಿಗೆ ನಾಲ್ಕು ತಿಂಗ್ಳಿಗೆ ಒಂದು ಸಲ ಈ ಥರ ತಳಿಗೆ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ತೀವಿ. ಅಂದರೆ ಚಿಕನ್ನು ಮತ್ತು ತೆಂಗಿನಕಾಯಿ, ಅಕ್ಕಿ, ಅಡುಗೆಗೆ ಬೇಕಾಗಿರೋಂಥ ಮಸಾಲೆ, ಸಾಂಬಾರು, ಈರುಳ್ಳಿ, ಟೊಮೊಟೊ, ಮೆ ಬೆಳ್ಳುಳ್ಳಿ ಅದನ್ನೆಲ್ಲದನ್ನು ತಗೊಂಡೋಗಿ ನಾವು ಐನೋರ ಮನೆಗೆ ಕೊಡಬೇಕು. ಅವರು ಅದನ್ನು ಪ್ರಸಾದ ಮಾಡ್ಕೊಂಬಂದು ನಮಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ನಮಗೆ ಅಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಪ್ರಸಾದನ ಕೊಡ್ತಾರೆ. ಆ ಥರ ಆ ದೇವಸ್ಥಾನದಲ್ಲಿ ನಮ್ಮ ಮನೆ ದೇವರು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಅದೇ ಥರ ನಡ್ಸ್ಕೊಂಬಂದಿದ್ದಾರೆ ದೊಡ್ಡವರು. ನಾವು ಈಗ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ವೀಕಲ್ಲಿ ಮನೆಯಲ್ಲಿ ಕೂಡ ನಾವು ಶ್ರಾವಣ ಪೂಜೆನ ಮಾಡ್ತೀವಿ. ಅದಕ್ಕೆ ಇವತ್ತು ಹೋಗ್ಬಿಟ್ಟು ಅಲ್ಲಿ ತೀರ್ಥಕಾಯಿ ಎಲ್ಲ ಮಾಡಿಸ್ಕೊಂಡು ತಂದುಬಿಟ್ರೆ ನೆಕ್ಸ್ಟ್ ವೀಕ್ ಮನೇಲಿ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಹೊರಟಿದ್ದೀವಿ.
ಪ್ರತಿ ವರ್ಷ ಒಂದೇ ಸಲ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಸಂಜೆ ನಾವು ಶ್ರಾವಣ ಪೂಜೆನ ಮಾಡ್ತಿದ್ವಿ. ಬಟ್ ಈ ಸಲ ಹೇಗೂ ಫ್ರೀಯಾಗಿದ್ವಲ್ಲ, ಹೋಗಿ ಬಂದ್ಬಿಡೋಣ, ನೆಕ್ಸ್ಟ್ ವೀಕ್ ಆರಾಮಾಗಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ದೇವಸ್ಥಾನಕ್ಕೆ ಹೋಗಿ ಬರೋಣ ಇವತ್ತು ಅಂತ ಹೊರಟಿದ್ವಿ. ಒಂದೇ ದಿನ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಮೆಟ್ಲತ್ತಿ ಬಂದು ಅಷ್ಟು ಜನದಲ್ಲಿ ದರ್ಶನ ಮಾಡ್ಕೊಂಬಂದೇ ಸುಸ್ತಾಗಿರುತ್ತೆ. ಮತ್ತೆ ಮನೆಯಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಂಗಾಗಿ ಈ ವರ್ಷ ಈ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇದು ನಾವು ಐನೋರ ಮನೆಗೆ ಕೊಟ್ಟು ಈಗ ಮನೆಯವ್ರು ಬಂದರು. ನಾವು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಅಲ್ಲಿ ಅವರು ಆ ತಳಿಗೆನ ಮಾಡಿಕೊಂಡು ತೊಗೊಂಬಂದು ಕೊಡ್ತಾರೆ. ಏನು ಕೊಡ್ತಾರೆ ಅಂತಲೂ ಕೂಡ ತೋರಿಸ್ತೀನಿ ನಿಮಗೆ. ಎರಡನೇ ವಾರ ಆಗಿರೋದ್ರಿಂದ ಏನು ಅಷ್ಟೊಂದು ಜನ ಇರಲಿಲ್ಲ, ತುಂಬಾ ಬೇಗ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ತುಂಬ ಸಲ ತೋರಿಸಿದ್ದೀನಿ ನಮ್ಮ ಮನೆ ದೇವರು. ನಮ್ಮ ಕುಣಿಗಲಿಂದ ಒಂದು ಏಳರಿಂದ ಎಂಟು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಬೆಟ್ಟದ ರಂಗನಾಥ ಸ್ವಾಮಿ ಅಂದ್ಬಿಟ್ಟು ನಮ್ಮ ಮನೆ ದೇವರು ಇದೇನೆ. ನಾವು ಇಲ್ಲಿಗೆ ತುಂಬ ಸಲ ಹೋಗ್ತಾ ಇರ್ತೀವಿ, ಬಟ್ ಯಾವಾಗಲೂ ಅದನ್ನೇ ಏನು ತೋರಿಸೋದು ಅಂತ ನಾನು ಜಾಸ್ತಿ ತೋರ್ಸೋಕ್ಕೆ ಹೋಗಿಲ್ಲ ಅಷ್ಟೇ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ನಿಮಗೂ ಕೂಡ ರಂಗನಾಥ ಸ್ವಾಮಿ ದರ್ಶನ ಮಾಡಿಸೋಣ ಅಂದ್ಬಿಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ. ಕೊನೆ ವಾರ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾವು ಒಂದು ವರ್ಷ ಬಂದು ಕೊನೆ ವಾರದಲ್ಲಿ ಇಲ್ಲಿ ಒಂದು ಮೂರಿಂದ ನಾಲ್ಕು ಅವರು ಸ್ಟಕ್ ಆಗಿಬಿಟ್ಟಿದ್ವಿ. ಟ್ರಾಫಿಕ್ಕು ಕೂಡ ಜಾಸ್ತಿ ಇರುತ್ತೆ, ವೆಹಿಕಲ್ ಎಲ್ಲ ಇಲ್ಲಿವರೆಗೂ ಬರೋಕ್ಕೆ ಆಗಲ್ಲ ಅವತ್ತು. ತುಂಬಾ ಕಷ್ಟ ಆಗುತ್ತೆ ಮಕ್ಕಳು ಬೇರೆ ಇರೋದ್ರಿಂದ. ಹಂಗಾಗಿ ಇವಾಗ ಎರಡನೇ ವಾರ ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ ಅಂದರು ಮನೆಯವರು. ಹಂಗಾಗಿ ಇವತ್ತು ಬಂದಿದ್ದೀವಿ. ಜನ ಇದ್ದರು, ಬಟ್ ಅಷ್ಟೊಂದೇನು ಇರಲಿಲ್ಲ. ಮೆಟ್ಲು ಹತ್ಕೊಂಡೆ ಹೋದರೆ ಒಳ್ಳೆಯದು ಅಂತ ಮೆಟ್ಲು ಹತ್ಕೊಂಡೆ ನಾವು ಹೋಗ್ತಾ ಇದ್ದೀವಿ. ತುಂಬ ಜಾಸ್ತಿ ಏನಿಲ್ಲ, ಹೋಗ್ಬೋದು ಆರಾಮಾಗಿ. ಅಲ್ಲಿ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸುಸ್ತಾದಂಗೆ ಅನ್ನಿಸ್ತಿರೋದೆ, ಬಟ್ ಈಗ ಶೀಟೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಮಧ್ಯ ಕಂಬಿ ಕೂಡ ಎಲ್ಲ ಹಾಕಿದ್ದಾರೆ, ಹಂಗಾಗಿ ಆರಾಮಾಗಿ ಹೋಗ್ಬೋದು. ತುಂಬ ಕಷ್ಟ ಅಂತ ಎಲ್ಲ ಅನಿಸಲ್ಲ. ಇದೇ ನಮ್ಮ ಮನೆ ದೇವರು ಬೆಟ್ಟದ ರಂಗನಾಥ ಸ್ವಾಮಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇಲ್ಲಿಯ ದೇವಸ್ಥಾನಕ್ಕೆ ಬಾಗಿಲು ಬಾಗಿಲು ಇಲ್ಲ. ರಂಗನಾಥ ಸ್ವಾಮಿ ನನ್ನ ಭಕ್ತರಿಗೆ ನಾನು ಯಾವಾಗಲೂ ದರ್ಶನ ಕೊಡಬೇಕು ಅಂತ ಬಾಗಿಲನ್ನ ಕಾಲಲ್ಲಿ ಒದ್ದಿದಾರಂತೆ ಇಲ್ಲಿಂದ. ಅದು ಬಂದು ನಮ್ಮ ಕುಣಿಗಲ್ ಕೆರೆಗೆ ಬಿದ್ದಿದ್ದೆ ಅಂತ ಹೇಳ್ತಾರೆ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಒಳಗಡೆಗೆ ಪೂಜೆ ಸಾಮಾನೆಲ್ಲ ತಗೊಂಡೋಗಕ್ಕೆ ಬಿಡ್ತಿರ್ಲಿಲ್ಲ, ಹೊರಗಡೆನೇ ಇಲ್ಲೇ ಮಾಡಿಕೊಟ್ರು. ಹಾಗೆ ನಾವು ಕೂಡ ಒಂದು ತೀರ್ಥಕಾಯಿ ಎಲ್ಲ ಮಾಡಿಸ್ಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಅಂತ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಬೇಗನೆ ದರ್ಶನ ಆಯ್ತು ಅಂತ ಹೇಳ್ಬೋದು. ನಮಗಂತೂ ಖುಷಿಯಾಗೋಯ್ತು ಇವತ್ತು ಇಷ್ಟು ಬೇಗ ದರ್ಶನ ಆಯ್ತಲ್ಲ ಅಂತ. ಪ್ರತಿ ಸಲ ಬಂದಾಗ ಎರಡು ಅವರ್ ಮೂರು ಅವರೆಲ್ಲ ನಿಂತಿದ್ದೀವಿ ಈ ಥರ ಲೈನಲ್ಲಿ. ಇವತ್ತು ನೋಡಿ ಅಷ್ಟೊಂದು ಜನ ಏನಿರಲಿಲ್ಲ, ಬೇಗ ಬೇಗನೆ ದರ್ಶನ ಆಗೋಯ್ತು. ಯಾಕೆಂದರೆ ನೆನ್ನೆ ಎಲ್ಲ ಹಬ್ಬ ಮಾಡಿ ಸ್ವಲ್ಪ ಸುಸ್ತಾಗಿತ್ತಲ್ವ, ಹಂಗಾಗಿ ಇವತ್ತು ಹೇಗಪ್ಪ ಅಂತ ಅನ್ನಿಸ್ತಿತ್ತು. ಬಟ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ನೋಡ್ತಿರ್ಬೋದು ನೀವು ಕೂಡ ಎಲ್ಲ ಬೆಳ್ಳಿ ಇದರಲ್ಲಿ ಅಲಂಕಾರ ಮಾಡಿದರು. ಹಾಗೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬಂದಮೇಲೆ ಇಲ್ಲಿ ಆಂಜನೇಯ ಸ್ವಾಮಿ ಇದ್ದಾರೆ, ಅಲ್ಲಿಗೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಈಗ ನಾವು ಏನು ಅಲ್ಲಿ ಕೊಟ್ಟು ಬಂದಿದ್ವಲ್ಲ ಅದನ್ನು ಈ ಥರ ಮಾಡ್ಕೊಂಬಂದು ಇಲ್ಲಿ ಬಂದವ್ರಿಗೆಲ್ಲ ಕೊಡ್ತಾರೆ. ಅಂದರೆ ಯಾರು ನಾವು ತಳಿಗೆ ಕೊಟ್ಟಿರ್ತೀವಿ ಅವರಿಗೆ ಈ ಥರ ನಾವು ಎಷ್ಟು ಜನ ಹೋಗಿರ್ತೀವೋ ಅವ್ರಿಗೆಲ್ಲರಿಗೂ ಕೂಡ ಕೊಡ್ತಾರೆ. ಇಲ್ಲ ನಾವು ಮನೆಗೆ ಹೋಗಿ ತಿಂತೀವಿ ಅಂದರೆ ಮನೆಗೂ ಕೂಡ ತೊಗೊಂಬಂದು ತಿನ್ಬೋದು.
ಹಾಗೆ ಇದು ಬಂದು ನೆಕ್ಸ್ಟ್ ಡೇ. ಅವತ್ತು ದೇವಸ್ಥಾನದಿಂದ ಬಂದಮೇಲೆ ಮನೆಯಲ್ಲಿ ಸ್ವಲ್ಪ ಹಬ್ಬದ ಹಿಂದಿನ ದಿನ ಕೆಲಸ ಎಲ್ಲ ಇತ್ತಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಎತ್ತಿಟ್ಕೊಳ್ಳೋದು ಅದೇ ಆಗೋಯ್ತು. ಇದು ನೆಕ್ಸ್ಟ್ ಡೇ ಸಂಡೇ. ಅಣ್ಣ ಊರಿಂದ ಬಂದಿದ್ನಲ್ಲ, ಇವತ್ತು ಊರಿಗೆ ಹೊರಡ್ತಿದ್ದ. ಹಂಗಾಗಿ ಸೋಮವಾರ ರಾಖಿ ಹಬ್ಬ ಇದ್ದಿದ್ದು, ಒಂದಿನ ಅಡ್ವಾನ್ಸ್ ಆಗಿ ನಾನು ರಾಖಿನೂ ಕೂಡ ಕಟ್ತಾ ಇದ್ದೀನಿ. ಹೇಗೂ ಬಂದಿದ್ನಲ್ಲ ಅಂದ್ಬಿಟ್ಟು ಕಟ್ಟಿ ಕಳ್ಸೋಣ ಅಂದ್ಬಿಟ್ಟು ಕಳಿಸ್ದೆ. ಅಣ್ಣನ ಕಡೆಯಿಂದ ಗಿಫ್ಟು ಕೂಡ ಸಿಕ್ತು. ಹಾಗೆ ಈಗ ನಾವು ತುಮಕೂರಿಗೆ ಹೊರಟಿದ್ದೀವಿ. ಇವತ್ತು ಒಂದು ಫಂಕ್ಷನ್ ಇತ್ತು, ನಾಮಕರಣ ಫಂಕ್ಷನ್, makeup ಕೂಡ ಇತ್ತು. ಹಾಗೆ ಫಂಕ್ಷನ್ನು ಕೂಡ ಅಟೆಂಡ್ ಮಾಡಬೇಕಿತ್ತು. ನನ್ನ ಫ್ರೆಂಡು ರಶ್ಮಿ ಅಂದ್ಬಿಟ್ಟು ಅವಳ ಮಗಂದು ಇವತ್ತು ನಾಮಕರಣ, makeup ಗೂ ಹೇಳಿದ್ಲು, ಹಾಗೆ ಫಂಕ್ಷನ್ಗೂ ಕೂಡ ಹೇಳಿದ್ಲು. ಹೋಗೋಣ ಅಂದ್ಬಿಟ್ಟು ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಂದು ತಲೆ ಇನ್ನೂ ಆರಿರಲಿಲ್ಲ, ಹಂಗಾಗಿ ಹಾಗೆ ಫ್ರೀ ಹೇರ್ಸ್ನ ಬಿಟ್ಕೊಂಡಿದ್ದೆ. ವೀಡಿಯೋ ಮಾಡಬೇಕಾದ್ರೆ ಅನ್ನಿಸ್ತು ಚೆನ್ನಾಗಿ ಕಾಣಿಸ್ತಿದೆಯಲ್ವ hairstyle ಅಂದ್ಬಿಟ್ಟು, ಹಂಗಾಗಿ ಅಲ್ಲೇ ಒಂದು ಫೋಟೋ ವೀಡಿಯೋ ಎಲ್ಲ ತಕ್ಕೊಂಡು ಹಾಗೆ ಆರಾಮಾಗಿ ಈಗ ನಾವು ಹೊರಟಿದ್ದೀವಿ. ಮನೆಯೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆಯಿಂದ ಹೊರಟ್ವಿ. ಅಲ್ಲಿ ಒಂದು ಲೆವೆನ್ ಅಷ್ಟರಲ್ಲಿ ನಾವು ತುಮಕೂರು ರೀಚ್ ಆದ್ವಿ. Twelve o'clock twelve thirty ಅಷ್ಟರಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ಲು. ನಂಗೆ ಸಿಂಪಲಾಗಿ makeup hairstyle ಸ್ಯಾರಿ ಕೇಳಿದ್ರಿಂದ ಅಷ್ಟರಲ್ಲಿ ಮಾಡ್ಬೋದು ಆರಾಮಾಗಿ ಅಂದ್ಬಿಟ್ಟು ನಾವು ಕೂಡ ಹೊರಟ್ವಿ.
ಅಲ್ಲೇ ಕನ್ನಡಕ ಎಳಿತದೆ. ಆರು ಎಷ್ಟು ತಿಂಗಳಾಯ್ತ ರಶ್ಮಿ?
ಒಂಬತ್ತು ತಿಂಗಳ ಅಕ್ಕ, ಹದಿನೆಂಟು ತಿಂಗಳ.
ಹಾ,
ಗುರೈಸ್ತಾರೆಲ್ಲ.
ಅವತ್ತು ಅವತ್ ಮಲಿಕಬಿಟ್ಟಿದ್ದೆ ಅಲ್ವಾ ಬಂದಾಗ?
ಸರಿ.
ಆ ಅಮ್ಮ ಇಲ್ಲಪ್ಪ.
ಸ್ಪೆಕ್ಸ್ ಸ್ಪೆಕ್ಸ್ ಕೀಳಕ್ಕೀಗ ಯಾರವ
ಹ್ಮ್ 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 ಎಲ್ಲ ಎಲ್ಲ ಎಲ್ಲ
ಬಂದೆ.
ಹೋದ ತಕ್ಷಣ ಮಗನ್ನ ಮಾತಾಡಿಸಿ, ಅವನು ಒಂದು ಫೋರ್ ಮಂತ್ಸಲ್ಲಿ ಇದ್ದಾಗ ನಾನು ನೋಡಿದ್ದು, ಮತ್ತು ಈಗಲೇ ನೋಡ್ತಾ ಇರೋದು. ಆಗಲೇ ಚೆನ್ನಾಗಿ ಮಾತಾಡೋದಕ್ಕೆಲ್ಲ ರೆಸ್ಪಾನ್ಸ್ ಮಾಡೋಷ್ಟು ಚೆನ್ನಾಗಿ ಆಗಿದ್ದಾನೆ. hairstyle, makeup, ಸ್ಯಾರಿ ಎಲ್ಲ ಮುಗೀತು. ಫೈನಲಾಗಿ ಈಗ ನಾನು ಫೋಟೋಸ್ ಎಲ್ಲ ತಗೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ಮಕ್ಕಳು ಆದಮೇಲೆ ಅಮ್ಮಂದಿರು ಅವ್ರಿಗೆ ಅವ್ರು ಕೇರ್ ಮಾಡ್ಕೊಳ್ಳೋದನ್ನೇ ಮರ್ತ್ಬಿಡ್ತಾರೆ. ಅಂಥದ್ರಲ್ಲಿ ಈ ಫಂಕ್ಷನ್ಗಾದರೂ ರೆಡಿಯಾಗಿ ಚೆನ್ನಾಗಿ ಕಾಣಿಸೋಣ ಅಂದ್ಬಿಟ್ಟು makeup ನ ಕೇಳಿದ್ಲು. ಸೀಮಂತದಲ್ಲಿ ಕೂಡ ನಾನೇ makeup ನ ಮಾಡಿಕೊಟ್ಟಿದ್ದೆ. ಈಗ ನಾಮಕರಣಕ್ಕೂ ಕೂಡ ಇವತ್ತು simple makeup, hairstyle, makeup ಮತ್ತು ಸ್ಯಾರಿ ಎಲ್ಲ ಮಾಡಿ ಮಾಡಿದ್ದೀನಿ. ಎಲ್ಲ ರೆಡಿ ಆದಮೇಲೆ ಈಗ ಅವಳು ಹೊರಗಡೆ ಹೋದ್ಮೇಲೆ ಮತ್ತೆ ನಂಗೆ ಸಿಗಲ್ಲ, ಹಂಗಾಗಿ ಸಿಂಗಲ್ ಫೋಟೋಸ್ ಎಲ್ಲ ತಕ್ಕೊಂಬಿಡೋಣ ಅಂದ್ಬಿಟ್ಟು ಅವಳು ಕೂಡ ಬೇಕು ಫೋಟೋಸ್ ತೆಗಿಯಕ್ಕ ಅಂದ್ಲು. ಹಾಗಾಗಿ ಫೋಟೋಸ್ನ ತೆಗಿತಾ ಇದ್ದೀನಿ. ಒಳಗಡೆ ಆಗಿರೋದ್ರಿಂದ ಸ್ವಲ್ಪ ಬೆಳಕು ಕಡಿಮೆ ಇತ್ತು, ಹಂಗಾಗಿ ಸ್ವಲ್ಪ ಟೈಮ್ ಆಯಿತು. ಈಗ ಮಗಂಗೆ ರೆಡಿ ಮಾಡ್ತಿದ್ದಾಳೆ.
ಹಾಕ್ಲೇಬೇಕು.
ಅಯ್ಯೋ ಲೇ, ಈಗ
ಅವ್ರ ಅಮ್ಮನ್ ತಕ ಅಕ್ಕನು.
ನೋಡು ಎಷ್ಟು ಸುಮ್ಮನಾಯ್ತು. ಹೈ ತಿಮ್ಮಣ್ಣ ಒಂದ್ ನಿಮಿಷ ಕಳ್ಸ್ಬಿಟ್ಟ.
ಹಾಂ, ಶೂ.
ಮಗನ ರೆಡಿ ಮಾಡಿಕೊಂಡು ಫೈನಲ್ ಸ್ಟೇಜ್ ಮೇಲೆ ಹೋದ್ಲು. ನಾನು ಕಳಿಸ್ಬಿಟ್ಟು ಸ್ಟೇಜ್ ಮೇಲೆ ನನ್ನ ಮನೆಯವರು ಮತ್ತು ನನ್ನ ಮಗ ವೆಯ್ಟ್ ಮಾಡ್ತಿದ್ರು ಕಾರಲ್ಲಿ. ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋದೆ. ಬಟ್ ನನ್ನ ಮಗ ಮಲ್ಕೊಂಬಿಟ್ಟಿದ್ದ ಕಾರಲ್ಲಿ. ಸರಿ, ಅವ್ನು ಎದ್ಮೇಲೆ ಹೋಗೋಣ ನಾವು ಸ್ಟೇಜ್ ಮೇಲೆ ಅಂದ್ಬಿಟ್ಟು ಅಲ್ಲೇ ಇದ್ವಿ. ನಾವು ಬರೋ ಅಷ್ಟರಲ್ಲಿ ಅದು ನೇಮ್ ರಿವೀಲ್ ಎಲ್ಲ ಆಗೇ ಹೋಗಿತ್ತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ನನಗೂ ಸ್ವಲ್ಪ ಅಲ್ಲಿ ಕಾರಲ್ಲೇ ಕೂತ್ಕೊಂಬಿಟ್ಟೆ ನಾನು. ಬರೋ ಅಷ್ಟರಲ್ಲಿ ಆಗೋಗಿತ್ತು. ಬಟ್ ಸ್ಟೇಜ್ ಮೇಲೆ ಇನ್ನೂ ಫೋಟೋಸ್ ಎಲ್ಲ ನಡೀತಾ ಇತ್ತಲ್ಲ, ಫೋಟೋಶೂಟ್ ಎಲ್ಲ ನಡೀತಿತ್ತು. ನಾವು ಕೂಡ ಹೋಗಿ ವಿಶ್ ಮಾಡಿ ಗಿಫ್ಟೆಲ್ಲ ಕೊಟ್ಟು ಈಗ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ನಿಜವಾಗ್ಲೂ ಖುಷಿ ಆಯಿತು ಒಂಥರ ಅಂತಲೇ ಹೇಳ್ಬೋದು. ಫ್ಯಾಮಿಲಿ ಎಲ್ಲರೂ ಕೂಡ ಅಟೆಂಡ್ ಮಾಡಿದ್ವಿ. ಅವರು ಕೂಡ ತುಂಬಾ ಖುಷಿಪಟ್ಟರು. ಅವ್ರ ಅಪ್ಪ ಅಮ್ಮ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಮಗೆ ತುಂಬಾ ಚೆನ್ನಾಗಿ ಪರಿಚಯ ಆಗಿದ್ದಾರೆ ಎಲ್ಲರೂ ಕೂಡ. ಹಾಗೆ ಅಲ್ಲೇ ಊಟನೂ ಕೂಡ ಮಾಡಿಕೊಂಡು ಒಬ್ಬಟ್ಟು ಊಟ ಮಾಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಈಗ ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಇನ್ನೂ ಟೈಮ್ ಇತ್ತಲ್ಲ, ಸಂಡೇ ಬೇರೆ, ಮನೆಯವರು ಕೂಡ ಫ್ರೀಯಾಗಿದ್ದರು. ಹಾಗೆ ಒಂದು ಸಲ ಎಸ್ ಮಾಲ್ ಕಡೆ ಹೋಗ್ಬಿಟ್ಟು ಬರೋಣ, ಈಗೆಲ್ಲ ಹೊಸ್ದಾಗಿ ಏನೇನೋ ಚೇಂಜ್ ಮಾಡಿದ್ದಾರೆ ಅಂತ ಕೇಳಿದ್ದೆ, ನೋಡೋಣ ಏನೇನೆಲ್ಲ ಮಾಡಿದ್ದಾರೆ ನೋಡ್ಕೊಂಬರೋಣ ಅಂದ್ಬಿಟ್ಟು ನಾವು ಕೂಡ ಬಂದ್ವಿ. ಸುಮ್ಮನೆ ಮನೆಗೆ ಹೋಗಿ ಏನಪ್ಪ ಹೆಂಗೆ ಟೈಮ್ ಪಾಸ್ ಮಾಡೋದು, ಬರೀ ಮೊಬೈಲು ಅದು ಇದು ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಹೊರಗಡೆ ಓಡಾಡೋಣ ಅಂತ ಅನ್ನಿಸ್ತು. ನಮಗಂತೂ ಸುತ್ತೋದು ಅಂದರೆ ತುಂಬಾ ಇಷ್ಟ.
ಹಿಡ್ಕೊಳಪ್ಪ ಇವನ್ನ.
ನಿಮಗೂ ಯಾರಿಗೆಲ್ಲ ಇಷ್ಟ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ.
ಕಾಲೇಜು ಬರ್ಬೇಕಾಯ್ತು.
ಮನೇಲೇ ಇರೋದಕ್ಕಿಂತ ಹೊರಗಡೆ ಓಡಾಡೋದು, ಹೊಸ ಹೊಸದನ್ನ ನೋಡೋದು ಅನ್ನೋದು ನಂಗೆ ಸಖತ್ ಇಷ್ಟ ಆಗುತ್ತೆ. ಐನಾಕ್ಸಲ್ಲಿ ಫಿಲಮ್ ನೋಡೋಣ ಯಾವ್ದು ಹಾಕಿದ್ದಾರೆ ಅಂತ ಬಂದ್ವಿ. ನಾವು ಇವಾಗ ಗಣೇಶ್ದು ಹೊಸ ಮೂವಿ ಬಂದಿದೆಯಲ್ಲ, ಅದು ಇರ್ಬೋದೇನೋ ಅಂತ ಬಂದ್ವಿ. ಬಟ್ ನಾವು ಹೋಗಿದ್ದಂಥ ಟೈಮಿಗೆ ಅದು ಇರಲಿಲ್ಲ. ಸೆವೆನ್ ಓ ಕ್ಲಾಕಿಗೆ ಇದೆ ಅಂತ ಅಲ್ಲಿ ತೋರಿಸ್ತಿತ್ತು. ಜಸ್ಟ್ ಈಗ ತ್ರೀ ಫಿಫ್ಟಿಗೇನೋ, ಅಂದರೆ ಮಧ್ಯಾಹ್ನ ಮೂರು ಮುಕ್ಕಾಲಿಗೆ ಭೀಮಾ ಫಿಲಮ್ ಇದೆ ಅಂತ ತೋರಿಸಿದ್ರು. ಆಲ್ಮೋಸ್ಟ್ ಎಲ್ಲ ಟಿಕೆಟ್ಸ್ ಬುಕ್ ಆಗಿಬಿಟ್ಟಿತ್ತು, ಸಂಡೇ ಅಲ್ವಾ, ಹಂಗಾಗಿ. ಕೃಷ್ಣಂ ಪ್ರಣಯಂ ಸಖಿಗೆ ಹೋಗಬೇಕು ಅಂತ ನನಗೆ ಆಸೆ ಇತ್ತು, ಬಟ್ ಆಗಲಿಲ್ಲ ಅವತ್ತಲ್ಲಿ. ಅಷ್ಟೊತ್ತು ಸೆವೆನ್ವರೆಗೂ ಸುಮ್ಮನೆ ಏನಕ್ಕೆ ವೆಯ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಆಯಿತು. ಹಾಗೆ ಓಡಾಡ್ಕೊಂಡು ಬರೋಣ ಒಂದು ಸಲ ಅಂದ್ಬಿಟ್ಟು ನೋಡೋಣ ಅಂತ ಹೋದ್ವಿ. ಬಟ್ ಹೆವಿ ಕಾಸ್ಟ್ಲಿ ಇದೆ. ಆ ಸ್ಟೈಲ್ ಯೂನಿಯನ್ ಅಂತ ಹೊಸ ಶಾಪ್ ಆಗಿದೆ. ಈ ಜುಡಿಯೋ ಟ್ರೆಂಡ್ಸ್ ಎಲ್ಲ ಇರುತ್ತಲ್ಲ ಆ ಥರ ಇದೊಂದು ಬ್ರ್ಯಾಂಡು ಚೆನ್ನಾಗಿತ್ತು. ಬಟ್ಟೆಗಳೆಲ್ಲ ಒಂದು ಸ್ವಲ್ಪ ಓಕೆ, ಟ್ರೆಂಡ್ಸ್ ಥರನೇ ಸಿಮಿಲರ್ ಇತ್ತು. ಬಟ್ ಪ್ರೈಸ್ ಮಾತ್ರ ಹೆವಿ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಸುಮ್ಮನೆ ಗೊತ್ತಿದ್ದು ಗೊತ್ತಿದ್ದು ಅಷ್ಟಷ್ಟೊಂದೆಲ್ಲ ದುಡ್ಡು ಕೊಡೋಕ್ಕೆ ನನಗಂತೂ ಇಷ್ಟ ಆಗಲ್ಲ. ಚೆನ್ನಾಗಿತ್ತು, ಬಟ್ ಓಕೆ. ನೋಡ್ತಾ ಇದ್ವಿ ಹೊಸ್ದಾಗಿ ಏನೇನೆಲ್ಲ ಇದೆ. ನಾವಂತೂ ತುಂಬ ಕಡಿಮೆ ಹೊರಗಡೆ ಶಾಪಿಂಗ್ ಮಾಡೋದು, ನಾನು ಸ್ವಲ್ಪ ಆನ್ಲೈನ್ ಶಾಪಿಂಗೇ ಜಾಸ್ತಿ ಮಾಡ್ತೀನಿ. ಹಾಗಾಗಿ ನೋಡೋಣ ಹೊರಗಡೆ ಏನೇನೆಲ್ಲ ಹೊಸ್ದಾಗಿ ಬಂದಿರ್ಬೋದು ಅಂತ ನೋಡ್ತಾ ಇದ್ದೀವಿ. ಹಾಗೆ ಅಲ್ಲಿ ನನಗೆ ಪರ್ಫ್ಯೂಮ್ ಕೌಂಟರ್ ಕಾಣಿಸ್ತು. ನೋಡೋಣ, ನಾನು ಫಾಸ್ಟ್ ಟ್ರ್ಯಾಕ್ದು ಪರ್ಫ್ಯೂಮ್ ಯೂಸ್ ಮಾಡ್ತಿದ್ದೆ, ಅದು ಮಿಸ್ಸಾಗಿ ಲಾಸ್ಟ್ ವೀಕಲ್ಲಿ ಬಿದ್ದು ಒಡೆದೋಗ್ಬಿಟ್ಟಿದೆ. ಹಾಗಾಗಿ ಬೇಜಾರಾಯಿತು ಸ್ವಲ್ಪ.
ಇನ್ನೂ ಹೊಸದಷ್ಟೇ ಅದು. ನಾನು ಇನ್ನೂ ಎಷ್ಟೊಂದು ಸೆವೆಂಟಿ ಪರ್ಸೆಂಟು ಇನ್ನೂ ಇತ್ತು ಅದರಲ್ಲಿ, ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ ಯೂಸ್ ಮಾಡಿದ್ದಿದ್ದು. ಬೇಜಾರಾಯಿತು ಒಡೆದೋಗ್ಬಿಟ್ಟಿದ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ನಾವು ಬೇಕು ಅಂತ ಮಾಡೋದಲ್ಲ ಅಲ್ವಾ. ಹಂಗಾಗಿ ನೋಡೋಣ ಬೇರೆದು ಯಾವುದಾದ್ರು ಟ್ರೈ ಮಾಡೋಣ ಅಂದ್ಬಿಟ್ಟು ನೋಡ್ತಿದ್ದೆ. ಇಲ್ಲೇ ಸ್ಟೈಲ್ ಯೂನಿಯನಲ್ಲಿ ಒಂದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದಕ್ಕೆ ಗ್ಲಾಸಿನ ಬೇಡವೇ ಬೇಡ ಈ ಸಲ ಅಂದ್ಬಿಟ್ಟು ಈ ಥರ ಮೆಟಲ್ಲು ಪ್ಯಾಕೇಜಿಂಗಲ್ಲಿರೋದನ್ನು ಒಂದು ಪರ್ಫ್ಯೂಮ್ನ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಹಾಗೆ ಅಲ್ಲಿ ಈ ಥರ ಹ್ಯಾಂಡ್ ಬ್ಯಾಗ್ಗಳೆಲ್ಲ ಚೆನ್ನಾಗಿತ್ತು. ಪ್ರೈಸು ಇದು ಓಕೆ ಅಂತ ಅನ್ನಿಸ್ತು ನನಗೆ. Four hundred, five hundred, eight hundred ಆ ಥರ ರೇಂಜಲ್ಲಿತ್ತು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೇ ಬ್ಯಾಗ್ಗಳು ತುಂಬ, ಬಟ್ ನೋಡೋಕೆ ಅದೊಂಥರ ಖುಷಿ, ಹೊಸ ಹೊಸ ಥರದ್ದೆಲ್ಲ ಹೇಗಿದೆ ಅಂದ್ಬಿಟ್ಟು ನೋಡೋಕೆ ಒಂಥರ ಖುಷಿ, ನೋಡ್ತಾ ಇದ್ದೆ ಅಷ್ಟೇ. ಬಟ್ ಅಲ್ಲಿ ಬ್ಯಾಗ್ಸ್ ಎಲ್ಲ ಏನು ನಾನು ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ಪರ್ಫ್ಯೂಮ್ ಒಂದು ತಗೊಂಡೆ. ನಿಮಗೆ ಯಾರಿಗಾದರೂ ಈ ಥರ ಬ್ಯಾಗ್ಸ್ ಎಲ್ಲ ಬೇಕು, ಇಂಟ್ರೆಸ್ಟ್ ಇದೆ ಅಂದರೆ ತುಮಕೂರು ಸೈಡ್ ಏನಾದ್ರು ಹೋದಾಗ ನೀವು ಒಂದು ಸಲ ಬೇಕಾದ್ರೆ ಚೆಕ್ ಮಾಡ್ಬೋದು. ಕಡಿಮೆ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಬ್ರ್ಯಾಂಡೆಡ್ ಬ್ಯಾಗ್ಗಳು ಸಿಗುತ್ತೆ. ಹಾಗೆ ಇಯರಿಂಗ್ಸ್ಗಳದ್ದು ನಂಗೊಂದು ಸ್ವಲ್ಪ ಕಲೆಕ್ಷನ್ ಮಾಡೋದು ಹುಚ್ಚು, ಅದಕ್ಕೆ ಅದು ಕಣ್ಣಿಗೆ ಬಿತ್ತಲ್ಲ, ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಅದನ್ನು ಕೂಡ ನೋಡ್ತಾ ಇದ್ದೆ. ಇದು ಅಷ್ಟೇ ಹೆವಿ ಕಾಸ್ಟ್ಲಿ ಇತ್ತು, four hundred, five hundred, three hundred ಆ ಥರ ಎಲ್ಲ ಇತ್ತು. ನಾನು ನೋಡ್ಕೊಂಡು ಬಂದ್ವಿ ಅಷ್ಟೇ. ಹಾಗೆ ಹೊರಗಡೆ ಬಂದು ಕೂತಿದ್ವಿ ಸ್ವಲ್ಪ ಓಡಾಡಿ ಸುಸ್ತಾಗಿ. ನಮಗೆ ಸಡನ್ನಾಗಿ ನಮ್ಮ ಫ್ರೆಂಡಲ್ಲಿ ಸಿಕ್ಕಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅವ್ರನ್ನ ನೋಡಿ ಇವತ್ತಿಲ್ಲಿ. ಅವ್ರು ಇವಾಗ ಕುಣಿಗಲ್ಲಿಂದ ತುಮಕೂರಿಗೆ ಶಿಫ್ಟ್ ಆಗಿದ್ದಾರೆ. ನೋಡಿರ್ಬೋದು ನೀವು ನನ್ನ ವೀಡಿಯೋಸಲ್ಲಿ, ಹಳೆ ವೀಡಿಯೋಸಲ್ಲೆಲ್ಲ ಇವ್ರನ್ನ ತುಂಬ ಸಲ ನಾವು ಬೆಂಗಳೂರಲ್ಲಿ ಮಲ್ಲೇಶ್ವರಮ್ಮು, ಚಿಕ್ಕಪೇಟೆ ಎಲ್ಲ ಸುತ್ತಿದ್ದೀವಿ ಚೆನ್ನಾಗಿ. ಹಾಗೆ ಕುಣಿಗಲ್ಲಲ್ಲಿದ್ದಾಗಲೂ ಅಷ್ಟೇ makeup ಎಲ್ಲ ತುಂಬ ಸಲ ಮಾಡಿಸ್ಕೊಂಡು ನಮ್ಮ ಶಾಪ್ಗೆಲ್ಲ ಬರ್ತಿದ್ರು. ಈಗ ತುಮಕೂರಿಗೆ ಶಿಫ್ಟ್ ಆದಮೇಲೆ ಇವತ್ತೇ ಸಿಕ್ಕಿದ್ದು.
ತುಂಬಾ ದಿನ ಆದ್ಮೇಲೆ ವಿಡಿಯೋ ಕಾಣಿಸ್ಕೊತಿದ್ದೀರಲ್ಲ.
ನಮಗೂ ತುಮಕೂರಿಗೆ ಬಂದಾಗ ಬನ್ನಿ ಅಂತ ಹೇಳ್ತಿದ್ರು. ಬಟ್ ಅವರು ಊರಿಗೆ ಹೋಗಿರ್ತಾರೆ, ಸ್ಯಾಟರ್ಡೆ ಸಂಡೇ ಇರೋದಿಲ್ವೇನೋ ಅಂದ್ಕೊಂಡು ನಾನೇನು ಕಾಲ್ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ಸಡನ್ನಾಗಿ ಅಲ್ಲಿ ಸಿಕ್ಕಿದ್ರಲ್ಲ, ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಮೀಟ್ ಮಾಡಿ. ಹಾಗೆ ಅವ್ರನ್ನೂ ಕೂಡ ಅಲ್ಲಿ ಮಾತಾಡಿಸ್ಕೊಂಡು ಮತ್ತೆ ನಾವಿವಾಗ ಎಮ್ ಜಿ ರೋಡಿಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಟೈಮ್ ಇದೆಯಲ್ಲ, ಓಡಾಡ್ಕೊಂಡು ನಿಧಾನಕ್ಕೆ ಹೋಗೋಣ ಅಂತ ಬಂದ್ವಿ. ಹಾಗೆ ಮಗ ಅಲ್ಲಿ ಆ ಕಾರ್ನ ತಿನ್ನಬೇಕು ಅಂದ, ಅದಕ್ಕೆ ಮನೆಯವ್ರು ಕೊಡಿಸ್ಕೊಂಡು ಬಂದರು. ನೋಡೋಣ, ನಾನು ತುಂಬ ಕಡಿಮೆ ಈ ಥರ ಎಲ್ಲ ಓಡಾಡೋದು, ಹಂಗಾಗಿ ನೋಡೋಣ ಹೊಸ್ದಾಗಿ ಏನೇನೆಲ್ಲ ಬಂದಿರ್ಬೋದು ಅಂದ್ಬಿಟ್ಟು ನೋಡೋಣ ಅಂತ ಬಂದ್ವಿ. ಈಗ ರಾಖಿ ಹಬ್ಬ ನೆಕ್ಸ್ಟ್ ಡೇ ಇರೋದ್ರಿಂದ ಎಲ್ಲ ಅಂಗಡಿಗಳ ಮುಂದೆನೂ ರಾಖಿ ಕಲೆಕ್ಷನ್ಸೇ ಜಾಸ್ತಿ ಇಟ್ಟಿದ್ರು. ನೋಡೋಣ ಹೊಸ್ದಾಗಿ ಏನಿದೆ, ನನಗೂ ಒಂದು ಸ್ವಲ್ಪ ಬೇಕಿತ್ತು ರಾಖಿಗಳು, ತಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನಾನು ಮಕ್ಕಳಿಗೆ ಅಂದ್ಬಿಟ್ಟು ಸುಪ್ರೀತ್ ಅಣ್ಣನ ಹತ್ರ ಕಸ್ಟಮೈಸ್ ಮಾಡೋದಕ್ಕೆ ಹೇಳಿದ್ದೆ. ಬಟ್ ಅವರು ಸ್ಟಾಕ್ ಇಲ್ಲ, ನೋಡೋಣ ಆದರೆ ಟ್ರೈ ಮಾಡ್ತೀನಿ ಅಂತ ಅಂದಿದ್ರು. ಎರಡೇ ಮೂರೇ ದಿನದಲ್ಲಿ ಖಾಲಿ ಆಗೋಯ್ತು. ಎಲ್ಲ ಫೋಟೋಸ್ನ ಹಾಕಿ ಕಸ್ಟಮೈಸ್ ರಾಖಿನ ಮಾಡಿಸಿದ್ರು ಈ ಸಲ ಅಣ್ಣ. ಅದು ನನಗೂ ಒಂದು ಮೂರು ಪೀಸ್ ಬೇಕಂತ ಹೇಳಿದ್ದೆ. ಬಟ್ ಅವರು ಲಾಸ್ಟ್ ಮೂಮೆಂಟಲ್ಲಿ ಅಂದರೆ ಬೇಗ ಬೇಗ ಸ್ಟಾಕೆಲ್ಲ ಖಾಲಿ ಆಗೋಯ್ತು. ನಾನು ಸ್ವಲ್ಪ ಫೋಟೋಸ್ ಕಳ್ಸೋದು ಲೇಟ್ ಆಯಿತು ಅವರಿಗೆ. ನೋಡೋಣ ಆದರೆ ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಹಂಗೆ ಯಾಕೆ ಇದು ಇರಲಿ, ಹೇಗೂ ಇಲ್ಲಿ ಬಂದಿದ್ವಲ್ಲ, ಅಕಸ್ಮಾತ್ ಅದು ಸಿಗಲಿಲ್ಲ ಅಂದರೆ ಇದೇ ಆಗುತ್ತೆ ಅಂದ್ಬಿಟ್ಟು ರಾಖಿನೂ ಕೂಡ ತಗೊಂಡ್ವಿ ಒಂದು ಸ್ವಲ್ಪ. ಹಾಗೆ ಅಲ್ಲಿ ಒಂದು ಡ್ರೈ ಫ್ರೂಟ್ಸ್ ಹೋಲ್ಸೇಲ್ ಶಾಪ್ ಕೂಡ ಇತ್ತು. ಹಾಗೆ ಡ್ರೈ ಫ್ರೂಟ್ಸು ಸ್ವಲ್ಪ ತಗೊಂಡು ಈಗ ನಾವು ನಮ್ಮ ಕುಣಿಗಲ್ ಕಡೆ ರಿಟರ್ನ್ ಹೊರಟ್ವಿ. ಒಂದು ಮಳೆ ಬರೋ ಥರ ಇತ್ತು ಇವತ್ತು, ಆದರೆ ಇನ್ನೂ ಸ್ವಲ್ಪ ಬೇಗನೆ ಬಂದ್ಬಿಡ್ತು. ಫೈವ್ ಫೈವ್ ತರ್ಟಿ ಅಷ್ಟರಲ್ಲೆಲ್ಲ ಮಳೆ ಸ್ಟಾರ್ಟ್ ಆಗೋಯ್ತು. ಮಳೆ ಬರೋ ಅಷ್ಟ್ರಲ್ಲಿ ಹೋಗ್ಬಿಡೋಣ ಊರಿಗೆ ಅಂದ್ಕೊಂಡ್ವಿ, ಆದರೂ ಬೇಗ ಬಂದೇ ಬಿಡ್ತು. ನಾವು ಮನೆಗೆ ಬರೋ ಅಷ್ಟ್ರಲ್ಲಿ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗೋ ಆಗಿತ್ತು. ಹಾಗೆ ಇದು ನೆಕ್ಸ್ಟ್ ಡೇ ರಾಖಿ ಹಬ್ಬ ಇತ್ತಲ್ಲ ಅವತ್ತು ಅಣ್ಣಂಗೆ ಹೇಳಿದ್ದೆ ಅನ್ನಲ್ಲ ನೋಡಿ, ಫೈನಲಾಗಿ ಎರಡು ಮಾಡಿಕೊಟ್ರು ಅಷ್ಟೇ. ನಾನು ಮೂರು ಹೇಳಿದ್ದೆ, ಬಟ್ ಎರಡು ಮಾಡಿಕೊಟ್ರು. ಇವಾಗ ಅನ್ನಿಸ್ತು ನನಗೆ, ನಾನು ನಿನ್ನೆ ಅದು ಯೋಚನೆ ಮಾಡಿ ತಂದಿದ್ದು ಒಳ್ಳೇದಾಯಿತು ಅಂತ. ನನ್ನ ಮಗಳ ಕೈಯಲ್ಲಿ ಅವರಿಬ್ಬರು ಅಣ್ಣಂದಿರು ಮತ್ತು ತಮ್ಮಂಗೆ ಇವಾಗ ರಾಖಿ ಕಟ್ಟಿಸ್ತಾ ಇದ್ದೀನಿ. ಸ್ಕೂಲಿಂದ ಬಂದಮೇಲೆ ಸಂಜೆ ಟ್ಯೂಷನ್ನು ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಸಂಜೆಗೆ ರಾಖಿ ಕಟ್ಟೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ವಿ. ನನ್ನ ಮಗಳು ಹುಟ್ಟಿದಾಗಿಂದನೂ ಪ್ರತಿ ವರ್ಷ ಆ ಅಣ್ಣಂದಿರಿಗೆ ಕಟ್ತಿದ್ಲು. ಈಗ ತಮ್ಮ ಹುಟ್ಟಿದ ಮೇಲೆ ಅವನಿಗೂ ಕೂಡ ಕಟ್ತಿದ್ದಾಳೆ. ಹಾಗೆ ಇನ್ನೊಬ್ಬರು ನನ್ನ ಮಗನ ಪಕ್ಕ ಇರೋರು ನಮ್ಮ ಪಕ್ಕದ ಮನೆಯವರು, ನಮ್ಮ ಅವ್ರಿಗೂ ಕೂಡ ನನ್ನ ಮಗಳು ಚಿಕ್ಕ ಚಿಕ್ಕ ಹುಡುಗಿಯಿಂದನೂ ರಾಖಿ ಕಟ್ಕೊಂಡು ಬಂದಿದ್ದಾಳೆ. ಅವರು ಕೂಡ ಬಂದಿದ್ದರು. ಅಣ್ಣಂದಿರಿಗೆ ಫಸ್ಟು ಕಟ್ತಾ ಇದ್ದಾಳೆ ಇವಾಗ. ಇವನು ನಮ್ಮ ಬಾ ಭಾವನ ಮಗ ದೊಡ್ಡವನು ಭುವನ್ ಅಂತ ನೋಡಿರ್ತೀರ. ಹಾಗೆ ಅವನ ಪಕ್ಕ ಇರೋನು ಎರಡನೇ ಅವನು, ಅವನು ಗಗನ್ ಅಂದ್ಬಿಟ್ಟು. ಅವನ ಪಕ್ಕ ಕೂತಿರೋ ನನ್ನ ಮಗ. ನಾಲ್ಕು ಜನಕ್ಕೂ ಕೂಡ ರಾಖಿನ ಕಟ್ತಾ ಇದ್ದಾಳೆ. ಏನೋ ಒಂಥರ ಖುಷಿ ಮಕ್ಕಳಿಗೆ, ಅವರಿಗೆ ಕಟ್ಟಿಸ್ಕೊಳ್ಳೋದಕ್ಕೆ ಖುಷಿ, ಇವರಿಗೆ ಕಟ್ಟೋದಕ್ಕೆ ಖುಷಿ. ಆದರೆ ಅದ್ರ ವ್ಯಾಲ್ಯೂ ಎಲ್ಲರಿಗೂ ಕೂಡ ಇನ್ನೂ ಅವ್ರಿಗೆ ಮಕ್ಳಿಗೆ ಇವಾಗ ಗೊತ್ತಾಗಲ್ಲ, ದೊಡ್ಡವರಾದ್ಮೇಲೆ ಅವರಿಗೆ ಅದು ಅರ್ಥ ಆಗುತ್ತೆ.
ನನಗೆ ಯಾವ್ದು ಕಟ್ಟಿದ್ಲು, ನಿನ್ಗೆ ಯಾವ್ದು ಕಟ್ಟಿದ್ಲು ಅಂತ ನೋಡ್ಕೊಳ್ಳೋದು ಅಷ್ಟೇ ಅವ್ರಿಗೀಗ ಕ್ಯೂರಿಯಾಸಿಟಿ ಅಷ್ಟೇ. ನೀವು ನೋಡ್ತಿರ್ಬೋದು. <laughs> ಹಾಗೆ ಸ್ವೀಟ್ ತಿನ್ನಿಸ್ಬಿಟ್ಟು ಆರತಿ ಎಲ್ಲ ಮಾಡಿ, ಯಾವಾಗಲೂ ಹೀಗೆ ಖುಷಿಯಾಗಿರಿ ಎಲ್ಲರೂ ಕೂಡ, ಎಲ್ಲೂ ಕಿತ್ತಾಡ್ದಂಗೆ ಬೇಜಾರು ಮಾಡ್ಕೊಳ್ದಂಗೆ ಅಂದ್ಬಿಟ್ಟು ನಾನು ಅವ್ರಿಗೆಲ್ಲರಿಗೂ ಹೇಳಿ ರಾಖಿನ ಕಟ್ಟಿಸ್ತಾ ಇದ್ದೀನಿ. ಈಗ ರಾಖಿ ಕಟ್ಟಿದವ್ರಿಗೆ ಗಿಫ್ಟ್ ಕೂಡ ಕೊಡಬೇಕಲ್ವ. ಹಾಗೆ ನನ್ನ ಮಗನ ಕೈಯಲ್ಲಿ ನಾನೊಂದು ಚಿಕ್ಕದು, ನನ್ನ ಮಗಳು ಕೇಳಿದ್ಲು ಈ ಥರ ಬೇಕು ಅಂತ ತುಂಬ ದಿನದಿಂದ, ಅದನ್ನು ಕೊಟ್ಟು ಗಿಫ್ಟಾಗಿ ಕೊಡಿಸ್ದೆ. ಹಾಗೆ ಆ ಅಣ್ಣಂದಿರಿಬ್ಬರು ಚಾಕ್ಲೇಟ್ನ ಕೊಟ್ಟರು, ಸಿಹಿನ ಶೇರ್ ಮಾಡಿಕೊಂಡ್ರು ಇಬ್ಬರು ಕೂಡ. ಈಗ ನನ್ನ ಮಗಳು ಗಿಫ್ಟ್ ಓಪನ್ ಮಾಡ್ತಿದ್ದಾಳೆ. ತುಂಬ ದೊಡ್ಡದೇನಲ್ಲ ಅವಳು, ನನ್ನ ಮಗಳು ಬೇರೆ ನನಗೆ ಬಟ್ಟೆ ಬೇಕು, ಒಡವೆ ಬೇಕು, ಅದು ಬೇಕು ಇದು ಬೇಕಂತ ಏನೂ ಕೇಳಲ್ಲ. ಅವಳು ಕೇಳೋದೇನಿದ್ರು ಈ ಥರ ಓದೋಕ್ಕೆ ಬರೆಯೋಕ್ಕೆ ಸಂಬಂಧಪಟ್ಟಂಗೆ ಪೆನ್ನು, ಬುಕ್ಕು, ಆ ಬುಕ್ ಕೊಡಿಸು, ಈ ಬುಕ್ ಕೊಡಿಸು, ಡ್ರಾಯಿಂಗ್ ಬುಕ್ ಕೊಡಿಸು, ಆ ಥರದ್ದು ಅಷ್ಟೇ ಕೇಳೋದು. ಅದು ತುಂಬಾ ಖುಷಿಪಟ್ಲು. ಒಂದು ಸ್ಕೆಚ್ ಪೆನ್ ಥರ ಪೆನ್ನನ್ನು ಕೇಳಿದ್ಲು, ಅದನ್ನು ಕೊಟ್ಟೆ ಗಿಫ್ಟಾಗಿ ಅಷ್ಟೇ. ಮಕ್ಕಳಿಗೆ ಚಿಕ್ಕದಾಗಿ ಏನಾದರೂ ಈ ಥರ ಕೊಟ್ಟರೆ ಅಷ್ಟೇ ಸಾಕು, ಅವ್ರಿಗೆ ಅದರಲ್ಲೇ ತುಂಬ ಖುಷಿ ಪಡ್ತಾರೆ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.